ನೋಡಿದೀಯಾ ತಾಯಿ ರೇಣುಕ ಮಾತೆ ಈ ಜಗದ ಲೀಲೆಯನ್ನು? ನೋಡಿದೀಯಾ ತಾಯಿ ರೇಣುಕ ಮಾತೆ ಈ ಜಗದ ಲೀಲೆಯನ್ನು? ದೇವರು ದೊಡ್ಡವನು, ನಂಬಿದವರಿಗೆ ಎಂದೂ ಕೈ ಬಿಡಲಾರನು. ಆದರೆ ಹಣದ ಆಸೆಗಾಗಿ, ರಾಜಕೀಯ ಕುರ್ಚಿಗಾಗಿ ಮತ್ತೊಬ್ಬರನ್ನು ಬಲಿ ಕೊಡುವ ಕೆಟ್ಟ ರಾಜಕಾರಣಿಗಳು ಇದ್ದಾರೆ ಈ ಜಗದಲ್ಲಿ. ಲೇ ಚಕ್ರವರ್ತಿ, ನಿನಗಿನ್ನು ಉಳಿಗಾಲವಿಲ್ಲ ಮಗನೇ. ಇದು ಸಿಡಿದೆದ್ದ ರೈತ ಹುಲಿ. ಒಂದು ಸಾರಿ ಆರ್ಭಟಿಸಿದರೆ ಮುಗಿಯಿತು ಮಗನೇ ಈ ನಿನ್ನ ಭೂಮಿಯ ಋಣ. ಈ ರಾಮಾಪುರದಲ್ಲಿ ಕೆರೆಯನ್ನು ಕಟ್ಟಿಸಿಯೇ ತೀರುತ್ತೇನೆ. ಅದೇನು ಮಾಡುವೆಯೋ ಮಾಡು ಮಗನೇ, ನಾನು ನೋಡೇ ಬಿಡುತ್ತೇನೆ.
ಕಾಪಾಡಿ, ಕಾಪಾಡಿ, ನನ್ನನ್ನು ಯಾರಾದ್ರೂ ಕಾಪಾಡಿ.
ಯಾರಮ್ಮ ನೀನು, ಹೀಗೇಕೆ ಭಯದಿಂದ ಓಡಿ ಬರುತ್ತಿರುವೆ?
ಯಾರೋ ನನ್ನನ್ನು ಬೆನ್ನಟ್ಟಿಸಿಕೊಂಡು ಬರ್ತಾ ಇದ್ದಾರೆ. ಕಾಪಾಡಿ, ಕಾಪಾಡಿ.
ಸಮಾಧಾನ ಮಾಡಿಕೊಳ್ಳಮ್ಮ, ಸಮಾಧಾನ ಮಾಡಿಕೋ. ಅಲ್ಲಿ ಯಾರೂ ಇಲ್ಲ.
ಅದು ಅದು ಅಲ್ಲಿ ನೋಡಿ ಬರ್ತಿದ್ದಾರೆ ಆ ರಾಕ್ಷಸರು. ಕಾಪಾಡಿ ನನ್ನನ್ನು ಕಾಪಾಡಿ.
ಅಯ್ಯೋ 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 ನನ್ನ ಕಣ್ಣುಗಳು, ಅಯ್ಯೋ ನನ್ನ ಕಣ್ಣುಗಳು, ನನ್ನ ಕಣ್ಣುಗಳು ಉರಿಯುತ್ತಿವೆ, ನನ್ನ ಕಣ್ಣುಗಳು ಕಾಣಿಸುತ್ತಿಲ್ಲ. ನಾನು ಈಗ ಮನೆಗೆ ಹೇಗೆ ಹೋಗಲಿ? ನನ್ನ ಹೆಂಡತಿಗೆ ಹೇಗೆ ಮುಖ ತೋರಿಸಲಿ? ತಾಯಿ ರೇಣುಕಾದೇವಿ, ಈಗ ಸಮಾಧಾನವಾಯಿತೇ ನಿನಗೆ? ಕಣ್ಣಿದ್ದರೂ ಕುರುಡನನ್ನಾಗಿ ಮಾಡಿದೆಯಾ ತಾಯಿ? ಜಾನಕಿ, ಈ ಕುರುಡನ ಕಟ್ಟಿಕೊಂಡು ಹೇಗೆ ಜೀವನ ಸಾಗಿಸುವೆ ಜಾನಕಿ, ಹೇಗೆ ಜೀವನ ಸಾಗಿಸುವೆ? ಅಯ್ಯೋ ಅಮ್ಮ!
ಅಕ್ಕ ಜಾನಕಿ ಅಕ್ಕ, ಅಕ್ಕ.
ಯಾಕಮ್ಮ, ಏನಾದರೂ ಕೆಲಸ ಇತ್ತಾ?
ಅಯ್ಯೋ ಅಕ್ಕ, ಬೆಳಗ್ಗೆಯಿಂದ ಯಾಕೋ ಒಂದೇ ಸಮನೆ ಕಾಲು ತುಂಬ ಹರಿತಾ ಇದೆ ಅಕ್ಕ. ಅಕ್ಕ ಪ್ಲೀಸ್ ಎಣ್ಣೆ ಹಚ್ಚಿ ಸ್ವಲ್ಪ ನನ್ನ ಕಾಲು ಒತ್ತು ಅಕ್ಕ, ಪ್ಲೀಸ್ ಅಕ್ಕ, ನಿಂಗೆ ಪುಣ್ಯ ಬರುತ್ತೆ ಅಕ್ಕ.
ಆಯ್ತು ತಂಗಿ,
ಏನೇ ಕಾಲು ಒತ್ತು ಅಂತ ಹೇಳಿದ್ರೆ ಮತ್ತಷ್ಟು ಒತ್ತಿ ಒತ್ತಿ ಮತ್ತೆ ನನ್ನ ಕಾಲು ನೋವು ಮಾಡ್ತೇನೆ. ಎಷ್ಟೇ ಸೊಕ್ಕು ನಿನಗೆ. ನೋಡೋ, ನಿನಗೆ ಆಫೀಸ್ಗೆ ಹೋಗೋಕೆ ಲೇಟ್ ಆಯ್ತು, ಮನೇಲಿ ನೀರಿಲ್ಲ, ಬೇಗನೆ ನೀರು ತಿಳ್ಕೊಂಬ.
ಆಯ್ತಮ್ಮ, ಈಗಲೇ ಹೋಗಿ ತೆಗೆದುಕೊಂಡು ಬರ್ತೀನಿ.
ಅಬ್ಬಾ, ಹೇಗಾದ್ರೂ ಮಾಡಿ ಇವಳನ್ನ ಮೊದಲು ಮನೆಯಿಂದ ಹೊರ ಹಾಕ್ಬೇಕು ಅಂದಾಗ ನನ್ನ ಪ್ರಿಯತಮನ ಜೊತೆ ಹಾಯಾಗಿ ನನ್ನ ಕಾಲು ಕಾಯಬಹುದು.
ಕಾಮಿನಿ, ಇಂದು ನಾನು ಬೇಗ ಆಸ್ಪತ್ರೆಗೆ ಹೋಗಬೇಕು, ಬೇಗ ಊಟಕ್ಕೆ ಬಡಿಸುವನು. ಹೌದು, ಅತ್ತಿಗೆ ಮನೆಯಲ್ಲಿಲ್ಲವೇ?
ಆ ಮನೇಲಿ ನೀರಿಲ್ಲ, ನಿಮ್ಮತ್ಗೆ ನೀರ್ ತರೋಕಂತ ಹೋಗಿದ್ದಾರೆ.
ನಿನ್ನೆ ತಾನೇ ಸಾಕಷ್ಟು ನೀರಿದ್ವಲ್ಲ.
ಎರಡ್ ಮೂರು ದಿನ ನೀರೇನೋ ಬಿಡಲ್ವಂತೆ, ಅದಕ್ಕೋಸ್ಕರ ನಾನೇ ನೀರ್ ತರ್ತೀನಿ ತಂಗಿ ಅಂತ ಹೋದ್ಲು. ಯಾಕೆ ಯಾಕೆ ನಿಮ್ಗೆ ಅಷ್ಟೊಂದು ಏನಾದ್ರೂ ಇದೆ?
ಎನ್
ಪಾಪ ನೀವೇ ಹೋಗಿ ನೀರ್ ತೆಗೆದುಕೊಂಡು ಬನ್ನಿ.
ಎಂಥ ಕೆಟ್ಟ ವಿಚಾರ ನಿನ್ನದು. ಕಲಿತವಳಾಗಿ ನಿನಗೆ ಬುದ್ಧಿ ಇಲ್ಲವೇ? ಅದು ಇರಲಿ, ನಾನು ಆಸ್ಪತ್ರೆಗೆ ಹೋಗಬೇಕು, ಬೇಗ ಊಟಕ್ಕೆ ಬಡಿಸು ನಡಿ.
ಸರಿ ಆಯ್ತು.
ಹೋಗು ಅಂದರೆ ಹಾಗೆ ಹೋಗುವುದಾ?
ಹಾ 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 ಮತ್ತೇನ್ ಮಾಡ್ಬೇಕು?
ಈ ನಿನ್ನ ಗಂಡನ ಮನ ಸಂತೋಷ ಆಗುವಾಗೆ ಒಂದು ಪ್ರೇಮಗೀತೆ ಹಾಡು ಕಾಮಿನಿ.
ಆಯ್ತು ಬಿಡಿ, ನಿಮಿಷದಂತೆ ಆಗ್ಲಿ.
ನೀನೇ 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 ತಾನೇ ಈ ಜನ್ಮದ ಕಲ್ಪನೆ. ನೀನೇ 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 ತಾನೇ ಈ ಜೀವನ ಪ್ರೇರಣೆ. ನನ್ನ ಉಸಿರಾಣಿ, ನನ್ನ ಜಗನೀನಿ, ನನ್ನ ಉಸಿರಾಣಿ, ನನ್ನ ಜಗನೀನಿ, ಎಂದಿಗೂ ಎಂದಿಗೂ ನೀನೆಂದಿಗೂ.